ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ಒಂದ್ ಡಿಫ್ರೆಂಟ್ ಆಗಿರುವ ರೆಸಿಪಿ ಮಾಡಿ ತೋರ್ಸದೇನಿ, dry mango uppinakayi. ಇದನ್ನ ಸುಲಭವಾಗಿ ಎಲ್ಲಾರು ಬಿ ಮಾಡ್ಕೋಬಹುದು ಮತ್ತು ಒಂದ್ ವರ್ಷ ತನ ಸ್ಟೋರ್ ಮಾಡಿ ಬಿ ಇಟ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಮಾವಿನಕಾಯಿ ಬೇಕು. ಮಾವಿನಕಾಯಿ ತೊಳೆದ ಒಂದ್ ಅರ್ವಿಲೆ ವರ್ಷ ಇಟ್ಕೊಂಡೆ ನಾನು. ಅರಿಶಿನ ಪುಡಿ ಒಂದ್ ಸ್ವಲ್ಪ, ಸಕ್ರಿನ ಪೌಡರ್ ಮಾಡಿ ಇಟ್ಕೊಂಡೇನು, ಕರಿಮೆಣಸಿನ್ಕಾಯಿ ಪೌಡರ್ ಒಂದ್ ಸ್ವಲ್ಪ, ಜೀರಿಗೆ ಪೌಡರ್ ತಗೊಂಡೆ ನಾನು, ಒಂದ್ ಸ್ವಲ್ಪ ಹುರದ ಪೌಡರ್ ಮಾಡಿ ಇಟ್ಕೊಂಡೇನು, ಖಾರ, ಉಪ್ಪ. ಮೊದಲ್ ನಾವ ಮಾವಿನಕಾಯ್ದ ಮ್ಯಾಗಿನ್ಗಡೆದ ಸಿಪ್ಪೆ ತಕೋಬೇಕು. ಮಾವಿನಕಾಯ್ದ ಯಾವ್ದಾದ್ರು ಇದ್ರ ಬಿ ತಗೊಂಡ್ ಮಾಡ್ಕೋಬಹುದು, ತೋತಾಪುರಿ ಇರ್ಲಿ ಯಾವ್ದು ಇರ್ಬೋದು. ಅದ್ರಾಗ ಒಂದ್ ಸ್ವಲ್ಪ ಹುಳಿ ಇದ್ದಿದ್ ತಗೊಂಡ್ ಮಾಡ್ಕೊಂಡ್ರ ರುಚಿ ಹೆಚ್ಚಿರ್ತತಿ. ಇದನ್ನ ಮ್ಯಾಗಿನ್ ಸಿಪ್ಪೆ ತಕೊಂಡೇನು. ಇದನ್ನ ಈಗ ಕಟ್ ಮಾಡ್ಕೋಬೇಕು. ಇವತ್ತನ್ನ ನಾವ ತಿಳು ತಿಳು ಪೀಸ್ ಆಗಿ ಮಾಡ್ಕೋಬೇಕು. ಈ ತರ ಮಾಡ್ಕೊಂಡ ಬೇಕಾದ್ರೆ ಇನ್ನೊಮ್ಮೆ ನಡಿಯು ಕಟ್ ಬಿ ಮಾಡ್ಕೋಬಹುದು. ಎಲ್ಲ ಮಾವಿನಕಾಯಿನ ಕಟ್ ಮಾಡ್ಕೊಂಡೆ ನಾನ. ಕಟ್ ಮಾಡಿ ಮಾವಿನಕಾಯಿನ ಈ ಪಾತ್ರೆದಾಗ ತಕ್ಕೋತೇನು. ಒಂದ್ ಅರ್ಧ ಚಮಚ ಅರಿಶಿನ ಪುಡಿ ಬೇಕು. ಒಂದ್ 1.5 ಚಮಚ ಆಗುವಷ್ಟು ಉಪ್ಪ, ಒಂದ್ 2ರಿಂದ 3 ಚಮಚ ಆಗುವಷ್ಟು ಖಾರ, ಒಂದ್ ಚಮಚ ಜೀರಿಗೆ ಪೌಡ್ರ. ಜೀರಿಗೆ ಪೌಡ್ರದ ಟೇಸ್ಟ್ ಚಲೋ ಬರ್ತೈತಿ ಅದ್ರಾಗ. ಒಂದ್ ಅರ್ಧ ಚಮಚ ಕರಿಮೆಣಸಿನ್ಕಾಯಿ ಪೌಡ್ರ, ಒಂದ್ 2 ಚಮಚ ಸಕ್ರಿ ಪೌಡ್ರ. ಇದ್ರಾಗ ನಾವು ಉಪ್ಪ, ಖಾರ, ಹುಳಿ ಮೂರು ಮಿಕ್ಸ್ ಮಾಡಾದೆವು. ಟೇಸ್ಟ್ ತುಂಬಾ ಚೆನ್ನಾಗಿರ್ತೈತಿ. ಒಮ್ಮೆ ಮಾಡಿ ನೋಡ್ರಿ, ತುಂಬಾ ಚೆನ್ನಾಗಿರ್ತೈತಿ ಟೇಸ್ಟ್ ಅದ್ರದ. ಇದನ್ನ ಹಾಕಿ ಚಲೋದಂಗ್ ಕಲಸ್ಬೇಕೆಲ್ಲ. ಈ ಉಪ್ಪಿನಕಾಯಿ ಯಾರಾದ್ರೂ ಬಿ ಸುಲಭವಾಗಿ ಮಾಡ್ಕೋಬಹುದು. ಫಸ್ಟ್ ಟೈಮ್ ಮಾಡೋರು ಕೂಡ ಸುಲಭವಾಗಿ ಮಾಡ್ಕೋಬಹುದು, ಕೆಡ್ತಾವಂತ ಏನ್ ಇಲ್ಲ. ಇದನ್ನ ಚಲೋದಂಗ್ ಕಲಸ್ಬೇಕು.
ಇದನ್ನ ನಾನು ಕಲಸ್ಕೊಂಡೇನೆ ಈಗ. ಇವತ್ತನ್ನ ಕಲ್ಸ್ಕೊಂಡ್ ಬಳಕ ಒಂದ್ ಸ್ವಲ್ಪ ತಿಂದು ನೋಡ್ರಿ. ಇದ್ರಾಗ ನಿಮ್ಗೆ ಏನ್ರ ಉಪ್ಪ ಖಾರ ಸ್ವೀಟ ಕಡಿಮೆ ಅನಿಸ್ತಂದ್ರ, ಯಾವ್ದಾದ್ರು ಮತ್ತೊಂದ್ ಸ್ವಲ್ಪ ಬೇಕ್ ಅನಿಸ್ತಂದ್ರ ಮತ್ತೊಂದ್ ಸ್ವಲ್ಪ ಹಾಕಿ ಕಲ್ಸ್ಕೋಬಹುದು. ಈಗ ಇವತ್ತನ್ನ ನಾನು ಒಂದ್ ಪ್ಲೇಟ್ನಾಗ ಇಟ್ಕೊಂಡ ನಾವ್ ಹೊರಗ್ ಒಣಗಾಕ್ ಇಡ್ಬೇಕು. ಇವತ್ನ ಈ ತರ ಇಟ್ಕೋಬೇಕು. ಒಂದ್ರ ಮ್ಯಾಗ ಒಂದ್ ಇಟ್ಕೊಳಕ್ ಹೋಗ್ಬ್ಯಾಡ್ರಿ, ಲಘು ಒಣಗುದಿಲ್ಲ ಮತ್ ನೀರ್ ಬಿಡ್ತಾವವ್ವ. ಈ ತರ ಎಲ್ಲಾ ಪ್ಲೇಟ್ನಾಗ ಇಟ್ಕೋಬೇಕು. ಈಗ ಮಾವಿನಕಾಯಿ ಸೀಸನ್ ಐತಲ್ಲ, ಈ ತರ ಮಾಡಿ ಇಟ್ಕೋಬಹುದು ನಾವು ಸುಲಭವಾಗಿ. ಈಗ ಎಲ್ಲ ಈ ಪ್ಲೇಟ್ನಾಗ ಹಾಕೊಂಡ ನಾನು. ಇನ್ನೊಂದ್ ಸ್ವಲ್ಪ ಉಳ್ದೈತಿ, ಬ್ಯಾರೆ ಪ್ಲೇಟ್ನಾಗ ಹಾಕೋತಾನು. ಎಲ್ಲಾ ಪೀಸ್ಗಳ ಬಿಡಿ ಬಿಡಿಯಾಗಿ ಪ್ಲೇಟ್ನಾಗ ಇಟ್ಕೊಂಡೆ ನಾನು. ಇವತ್ತನ್ನ ನಾವು 2ರಿಂದ 3 ದಿನ ಬಿಸ್ಲಾಗ ಒಣಸ್ಕೋಬೇಕು. ಒಣಗಿದ ಬಳಿಕ ತೋರಿಸ್ತೇನೆ ನಾನ್ ನಿಮಗ.
ಈ ಉಪ್ಪಿನಕಾಯಿನ 3 ದಿನ ಬಿಸ್ಲಾಗ ಒಣಸ್ಕೊಂಡೆ ನಾನು. ಇವ ಚಲೋದಂಗ ಒಣಗಿದಾವ. ಈಗ ಈ ತರ ಒಣಗಿಸಿ ಒಂದ್ ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ರ ನಾವ್ ಎಷ್ಟು ದಿನ ಬೇಕಾದ್ರೂ ಇಟ್ಕೊಂಡ್ ತಿನ್ಬಹುದು. ಈ ಉಪ್ಪಿನಕಾಯಿ ನಾವ ಹೆಲ್ದಿ ಉಪ್ಪಿನಕಾಯಿ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೇ ಎಣ್ಣೆ ಅದು ಯೂಸ್ ಮಾಡಿಲ್ಲ ನಾವ. ಈ ಉಪ್ಪಿನಕಾಯಿ ತಿನ್ನಾಕ ರೆಡಿ ಇದಾವ. ಈಗ ನೋಡಿದ್ರಲ್ಲ ಡ್ರೈ ಉಪ್ಪಿನಕಾಯಿ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.